ಸ್ನೇಹಿತರೆ, ಇದೀಗ BJP ಯಲ್ಲಿ ಭಾರತ ರತ್ನದ ಕೂಗು ಜೋರಾಗ್ತಾ ಇದೆ. ಬಿಹಾರ ಸಿಎಂ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಿಗೆ ನೀವು ಭಾರತ ರತ್ನವನ್ನು ಕೊಡಬೇಕು ಹೀಗಂತ BJP ಕೇಂದ್ರ ಸಚಿವರೊಬ್ಬರು ಆಗ್ರಹಿಸಿದ್ದಾರೆ. ಕೇವಲ ನಿತೀಶ್ ಕುಮಾರ್ ಅವರಿಗೆ ಮಾತ್ರ ಅಲ್ಲ, ಒಡಿಶಾದ ಸಿಎಂ Navin Patnayak ಅವರಿಗೂ ಕೂಡ ನೀವು ಭಾರತ ರತ್ನವನ್ನು ಕೊಡಬೇಕು ಹೀಗಂತ ಆಗ್ರಹಿಸಿದವರು ಬೇರೆ ಯಾರೂ ಅಲ್ಲ, ಕೇಂದ್ರ ಸಚಿವ Giriraj Sing ಅವರು. ಇವರೊಂಥರ ಯತ್ನಾಳ್ ಅವರ ಥರನೇ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕವೇ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಇವರು ಪ್ರತಿನಿಧಿಸುವಂತಹ ಲೋಕಸಭಾ ಕ್ಷೇತ್ರ ಬೇಗುಸರೈ, ಅಲ್ಲಿನ ಜನರ ಭಾವನೆಗಳನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ Giriraj Sing ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ತಮ್ಮ ಬಿಹಾರವನ್ನ ಅತ್ಯಂತ ಎತ್ತರಕ್ಕೆ ಕೊಂಡೊಯ್ದ, ತಾನು ಅಧಿಕಾರಕ್ಕೆ ಏರುವ ಮುಂಚೆ ಹೇಗಿದ್ದಂತಹ ಬಿಹಾರವನ್ನ ಅಧಿಕಾರ ಸ್ವೀಕರಿಸಿದ ನಂತರ ಹೇಗೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ನಮ್ಮ ಬಿಹಾರ ಮುಂಚೆ ಹಾಳಾಗಿರುವ ರಸ್ತೆಗಳು, ಶಾಲೆಗಳು ಮತ್ತು ಕಟ್ಟಡಗಳಿಗೆ ಫೇಮಸ್ ಆಗಿತ್ತು. ಇನ್ನು Navin Patnayak ಅವರು ಒಡಿಶಾಗೆ ತುಂಬಾ ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಂತಹ ನಾಯಕರು ಭಾರತ ರತ್ನದಂತಹ ಅತ್ಯುನ್ನತ ಗೌರವಕ್ಕೆ ಅರ್ಹರು ಅಂತ ಹೇಳಿ Giriraj Sing ಅವರು ಹೇಳಿದ್ದಾರೆ.
और बिहार में फिर से एनडीए की सरकार बनेगी। और मैं तो कहता हूं कि नीतीश कुमार इतने दिनों तक मुख्यमंत्री रहे, आज के बच्चे जो तीस साल के हो गए हैं उन्होंने नहीं देखा लालू जी का जंगल राज, कुव्यवस्था, सड़कें, अस्पताल, स्कूल, जर्जर स्थिति थी। आज उसको एक ऊंचाई पर ले जाने का काम किया। और उड़ीसा में Navin Patnayak ने भी बरसों तक सेवा की। ऐसे व्यक्ति को देश में पुरस्कृत करने की जरूरत है, चाहे जिस भी पद से स्वीकार किया जाए, और Bharat ratna जैसे चीजों से नवाजा जाए।
ಇನ್ನು ಎನ್ಡಿಎ ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಜನತಾದಳ ಯುನೈಟೆಡ್ ಮುಖ್ಯಸ್ಥರ ನಾಯಕತ್ವದಲ್ಲಿ ಸ್ಪರ್ಧಿಸಲಿಕ್ಕೆ ಕಾಯ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇನ್ನು R J D N D A ಅಲ್ಲಿನ ಬಿರುಕುಗಳ ನಡುವೆ ಲಾಭವನ್ನು ಪಡೆಯಲಿಕ್ಕೆ ಮುಂದಾಗಿರುವಂತಹ ಸಂದರ್ಭದಲ್ಲೇ ನಿತೀಶ್ ಕುಮಾರ್ ಅವರಿಗೆ Bharat ratna ನೀಡಬೇಕು ಎಂಬ ಬೇಡಿಕೆ BJP ಯಲ್ಲಿಯೇ ಕೇಳಿ ಬರ್ತಾ ಇರೋದು ಒಂದು ರೀತಿಯಲ್ಲಿ ಬಹಳ ಶಾಕಿಂಗ್ ಘಟನೆ ಅಂತಾನೆ, ಅಂದ್ರೆ ಒಂದು ಶಾಕಿಂಗ್ ಬೆಳವಣಿಗೆ ಅಂತಾನೆ ಹೇಳಬಹುದು. ಇನ್ನು RJD ನಾಯಕ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಕಚೇರಿಯನ್ನ BJP ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ನಿತೀಶ್ ಕುಮಾರ್ ಅವರ ನಾಲ್ವರು ಆಪ್ತರ ಪೈಕಿ ಇಬ್ಬರು ಡೆಲ್ಲಿಯಲ್ಲಿದ್ದಾರೆ. ಅವರು BJP ನಾಯಕತ್ವದೊಂದಿಗೆ ಸಂಪರ್ಕದಲ್ಲಿದ್ದಾರೆ ಹೀಗಂತ ಅಮಿತ್ ಶಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬಂದಿತ್ತು. ಇನ್ನು ಒಂದು ಖಾಸಗಿಯಾದಂತಹ ನ್ಯೂಸ್ ಚಾನೆಲ್ನಲ್ಲಿ ಆಯೋಜಿಸಿದಂತಹ ಕಾರ್ಯಕ್ರಮವೊಂದರಲ್ಲಿ ಬಿಹಾರದ ವಿಧಾನಸಭಾ ಚುನಾವಣೆಗೆ Nitish Kumar N D A ಮುಖವಾಗಲಿದ್ದಾರೆ ಎಂಬುದನ್ನು ದೃಢಪಡಿಸಲಿಕ್ಕೆ ಅಮಿತ್ ಶಾ ಅವರು ಸ್ವಲ್ಪ ಹಿಂಜರಿದಿದ್ರು. ಈ ಹಿನ್ನೆಲೆಯಲ್ಲಿ ತೇಜಸ್ವಿ ಯಾದವ್ ಈ ಹೇಳಿಕೆಯನ್ನು ನೀಡಿದ್ರು. ಇನ್ನು ಮಹಾರಾಷ್ಟ್ರದಲ್ಲಿ ಏನಾಯ್ತಲ್ವಾ ಅಂತಂದ್ರೆ, ಈ ಮೊನ್ನೆ ಎಲೆಕ್ಷನ್ ಆಯ್ತಲ್ವಾ, ವಿಧಾನಸಭೆ ಎಲೆಕ್ಷನ್. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರನ್ನ ಎನ್ ಡಿ ಎ ಮುಖವಾಗಿ, ಅಂದರೆ ಎನ್ ಡಿ ಎ ಫೇಸ್ ಆಗಿ ಅವರು ಬಿಂಬಿಸಲಿಕ್ಕೆ ಹೋಗಿರಲಿಲ್ಲ. ಇದೇ ರೀತಿಯ ಒಂದು ತಂತ್ರಗಾರಿಕೆ ಬಿಹಾರದಲ್ಲಿಯೂ BJP ಮಾಡಬಹುದು ಅನ್ನುವಂತಹ ಊಹಾಪೋಹಗಳಿಗೆ ಕಾರಣವಾಗಿತ್ತು. ನಾವು ಈ ಹಿಂದೆನೇ ಹೇಳಿದ್ವಿ ಅದೇ ಥರ, ಅಂದರೆ ಮಹಾರಾಷ್ಟ್ರದಲ್ಲಿ ಹೇಗೆ ಗೆದ್ದ ನಂತರದಲ್ಲಿ ಏಕನಾಥ್ ಶಿಂದೆಗೆ ಅಲ್ಲ, ನಾ ದೇವೇಂದ್ರ ಫಡ್ನಾವಿಸ್ ಅವರಿಗೆ ಈ ಬಾರಿಯ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕು ಅಂತ ಹೇಳಿ ಹೇಳ್ತಲ್ವ, ಅದೇ ರೀತಿಯಾಗಿ ಬಿಹಾರದಲ್ಲಿಯೂ ಆಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿ ನಾವು ಈ ಹಿಂದೆಯೇ ಹೇಳಿದ್ವಿ. ಈಗಲೂ ಕೂಡ ಅದೇ ವಿಷಯದ ಕುರಿತು ಬಹಳ ಚರ್ಚೆ ನಡೀತಾ ಇದೆ.
It's a welcome statement, but I think it's pretty too, uh, uh, too much late. Naveen Babu has been here and continuously working for the uh, development of Oriyas and Oriya people and Orissa for the last twenty-four years with devotion, with sincerity and selflessly. And I think if this recognition comes, we will welcome it. But I think whether this recognition comes or not comes, Naveen Babu is above all these awards. His, his commitment to the people of Orissa and the state will continue to remain as strong as ever, with or without the award.